ಕನಸಿನಲ್ಲಿಯೂ ಚಿನ್ನ, ಬೆಳ್ಳಿ ಇತ್ಯಾದಿ ಅಮೂಲ್ಯ ವಸ್ತುಗಳನ್ನು ಕಂಡ್ರೆ ಅದರಲ್ಲಿ ವಿಶೇಷತೆ ಏನಾದರೂ ಇದೆಯಾ? ಆದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಕನಸಿಗೂ ಕೆಲವು ಅರ್ಥಗಳಿವೆ. ಆದ್ದರಿಂದ ಚಿನ್ನ, ಬೆಳ್ಳಿ ಅಥವಾ ವಜ್ರದಂತಹ ಅಮೂಲ್ಯ ಲೋಹಗಳ ಕನಸುಗಳು ಬಿದ್ದರೆ ಅದರ ಹಿಂದೆ ಇರುವಂತಹ ರಹಸ್ಯಗಳು ಏನೆಂಬುದನ್ನು ತಿಳಿದುಕೊಳ್ಳಲೇಬೇಕು. ಹಾಗಾದರೆ ಕನಸಿನಲ್ಲಿ ಚಿನ್ನ, ಬೆಳ್ಳಿ ಇತ್ಯಾದಿ ಅಮೂಲ್ಯ ವಸ್ತುಗಳನ್ನು ಕಂಡರೆ ಅದರಲ್ಲೇನಿದೆ ವಿಶೇಷತೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ಚಿಕ್ಕದಾಗಿ ತಿಳಿದುಕೊಂಡು ಬಿಡೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಕನಸಿನಲ್ಲಿ ಚಿನ್ನ ಮತ್ತು ಬೆಳ್ಳಿಯಂತಹ ಅಮೂಲ್ಯ ಲೋಹಗಳನ್ನು ನೋಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಕೆಲವು ದೊಡ್ಡ ಖರ್ಚು ಬರಲಿದೆ ಎಂಬುದನ್ನು ಅರ್ಥೈಸ್ಕೊಳ್ಬೇಕು. ಈ ಖರ್ಚು ಕುಟುಂಬದಲ್ಲಿ ಮದುವೆಯ ರೂಪದಲ್ಲಿಯೂ ಇರಬಹುದು ಅಥವಾ ನಿಮ್ಮ ಪರವಾಗಿ ಬೇರೆ ಯಾವುದಾದರೂ ಕಾರ್ಯಕ್ರಮ ಆಯೋಜಿಸಬಹುದು. ಅದರಲ್ಲಿ ಬಹಳಷ್ಟು ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ನೀವು ಯೋಜಿತ ರೀತಿಯಲ್ಲಿ ನಿಮ್ಮ ಉಳಿತಾಯದ ಬಗ್ಗೆ ಯೋಚಿಸಲು ಪ್ರಾರಂಭ ಮಾಡಬೇಕು. ಇನ್ನು ಕನಸಿನಲ್ಲಿ ಚಿನ್ನವನ್ನು ಉಡುಗೊರೆಯಾಗಿ ಪಡೆದಂತೆ ಕಂಡರೆ ಏನರ್ಥ? ನಿಮ್ಮ ಕನಸಿನಲ್ಲಿ ನೀವು ಯಾರಿಗಾದರೂ ಅಮೂಲ್ಯವಾದ ಆಭರಣಗಳನ್ನು ಉಡುಗೊರೆಯಾಗಿ ನೀಡ್ತಾ ಇದ್ದರೆ ಅದು ನಿಮ್ಮ ಮುಂಬರುವ ಸಮಯದ ಉತ್ತಮ ಸಂಕೇತ. ಈ ಉತ್ತಮ ಚಿಹ್ನೆಯು ಒಳ್ಳೆಯ ಕೆಲಸ, ಬಡ್ತಿ, ಸಂಬಳ ಹೆಚ್ಚಳ ಇತ್ಯಾದಿಗಳನ್ನು ಸೂಚಿಸುತ್ತೆ. ಉದ್ಯೋಗದಲ್ಲಿ ಬದಲಾವಣೆ, ನೀವು ಉದ್ಯಮಿಯಾಗಿದ್ದರೆ ವ್ಯವಹಾರದಲ್ಲಿ ದೊಡ್ಡ ಯಶಸ್ಸಿನ ಸೂಚನೆ. ಜಾಗರೂಕರಾಗಿರಿ ಮತ್ತು ನಿಮ್ಮ ಅತ್ಯಂತ ಕ್ರಿಯಾಶೀಲತೆಯಿಂದ ಪ್ರಯತ್ನ ಪಡಿ. ಇನ್ನು ಕನಸಿನಲ್ಲಿ ಆಭರಣವನ್ನು ಧರಿಸುತ್ತಾ ಇರುವಂತೆ ಕನಸು ಕಂಡರೆ, ನೀವು ಚಿನ್ನ, ಬೆಳ್ಳಿ ಅಥವಾ ವಜ್ರ ಇತ್ಯಾದಿಗಳನ್ನು ಧರಿಸಬೇಕೆಂದು ಕನಸು ಕಂಡರೆ ಸ್ವಪ್ನಶಾಸ್ತ್ರದ ಪ್ರಕಾರ ಈ ಕನಸು ಮಂಗಳಕರವಾಗಿಲ್ಲ. ಇದರ ಹಿಂದೆ ಅನೇಕ ಅರ್ಥಗಳಿರಬಹುದು. ಉದಾಹರಣೆಗೆ, ಯಾರಾದರೂ ನಿಮ್ಮಿಂದ ದೂರ ಹೋಗುತ್ತಾರೆ, ನಿಮ್ಮ ಮದುವೆ ಮುರಿದು ಹೋಗಬಹುದು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ನಷ್ಟನೂ ಆಗಬಹುದು. ಆದ್ದರಿಂದ ನಿಮ್ಮ ಕೆಲಸದ ಬಗ್ಗೆ ಗಂಭೀರವಾಗಿ ಗಮನಹರಿಸಲು ಪ್ರಾರಂಭಿಸಿ. ಇದರಿಂದ ನಿಮಗೆ ನಷ್ಟವಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಮತ್ತು ಮನಸ್ಸಿಗೆ ನೋವುಂಟು ಮಾಡುವ ಸಂದರ್ಭವೂ ಬರಬಹುದು. ಇನ್ನು ಕನಸಿನಲ್ಲಿ ಆಭರಣವನ್ನು ಕದಿಯುತ್ತಿರುವ ಹಾಗೆ ಕನಸು ಕಂಡ್ರೆ, ನಿಮ್ಮ ಅಮೂಲ್ಯವಾದ ಆಭರಣಗಳನ್ನು ಯಾರೋ ಕದಿಯುವಂತೆ ಅಥವಾ ಕಳ್ಳತನವಾದಂತೆ ಕನಸು ಬಿದ್ದರೆ ಸ್ವಪ್ನಶಾಸ್ತ್ರದಲ್ಲಿ ನಿಮ್ಮ ಮೇಲೆ ನಿಮ್ಮ ಎದುರಾಳಿ ಅಥವಾ ನಿಮ್ಮ ಶತ್ರು ನಿಮಗೆ ಹಾನಿಯುಂಟು ಮಾಡಲು ಬಯಸ್ತಾ ಇರಬಹುದು. ಈ ಕನಸು ಬಿದ್ದಾಕ್ಷಣ ನೀವು ನಿಮ್ಮ ಪ್ರತಿ ಹೆಜ್ಜೆಯನ್ನು ಹೆಚ್ಚು ಎಚ್ಚರಿಕೆಯಿಂದ ಇಡಬೇಕು. ಯಾವಾಗಲೂ ಶತ್ರುಗಳ ಬಗ್ಗೆ ಗಮನವನ್ನು ಹರಿಸ್ತಾ ಇರಬೇಕು. ಇನ್ನು ಆಭರಣ ಖರೀದಿಸುವ ಕನಸನ್ನು ಕಂಡ್ರೆ, ಆಭರಣಗಳನ್ನು ಖರೀದಿಸುತ್ತಿರುವಂತೆಯೇ ನೀವು ಕನಸನ್ನು ಕಂಡ್ರೆ ನಿಮ್ಮ ಕೈಗಳ ಅದೃಷ್ಟದ ರೇಖೆ ಬಲಗೊಳ್ಳುತ್ತಿದೆ ಅಂತ ಅರ್ಥ. ನೀವು ಕೆಲವು ಉತ್ತಮ ಯಶಸ್ಸನ್ನು ಸಾಧಿಸಲಿದ್ದೀರಿ. ನೀವು ಯೋಜನೆಗಳನ್ನು ರೂಪಿಸುತ್ತಿದ್ದರೆ ಆ ಯೋಜನೆಯ ಅನುಷ್ಠಾನಕ್ಕೆ ಸಮಯ ಬಂದಿದೆ ಅಂತ ಅರ್ಥ. ಸಮಯವನ್ನು ವ್ಯರ್ಥ ಮಾಡದೆ ನೀವು ಈ ಕೆಲಸಗಳನ್ನು ಪ್ರಾರಂಭಿಸಬಹುದು ಅನ್ನೋದು ಈ ಕನಸಿನ ಸಂಕೇತ.
ಇದು ಕನಸಿನಲ್ಲಿ ಚಿನ್ನ, ಬೆಳ್ಳಿ, ವಜ್ರ ಆಭರಣಗಳು ಕಾಣಿಸಿಕೊಂಡ್ರೆ ಏನು ಅರ್ಥ ಅನ್ನೋದರ ಚಿಕ್ಕದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.